ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ರೋ ನಾನು ಕೂಡ ನೋಡ್ತಾ ಇದ್ದೀನಿ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಈಗ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ thanks ಅಂತ ಹೇಳ್ತೀನಿ. ಇವತ್ತು ಏನಪ್ಪ ಒಂದು ವಿಡಿಯೋ ಮುಖಾಂತರ ಬಂದಿದ್ದೀನಿ, ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುವಂಥ ವಿಡಿಯೋನ ತಂದಿದ್ದೀನಿ. ಮನಿ ಸೇವಿಂಗ್ ಟಿಪ್ಸು, ನಾನು ಯಾವ ರೀತಿ ಮನಿ ಸೇವಿಂಗ್ಸ್ನ ಫಾಲೋ ಮಾಡ್ತೀನಿ ಅದ್ರ ಬಗ್ಗೆ ಹೇಳಿದಾಗ ತುಂಬಾ ತುಂಬಾ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸಿದ್ದೀರಾ, ತುಂಬ ನನಗೆ ಎನ್ಕರೇಜ್ ಕೊಟ್ಟಿದ್ದೀರಾ, ಹೌದು ನಿಜ ಅಂತೆಲ್ಲ ಹೇಳಿದ್ದೀರಾ. ಹೌದು, ನಾನು ಅದೇ ರೀತಿ ಮನಿ ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತಾ ಇರೋದು. ಹೆಣ್ಮಕ್ಳು ನಾವು ಯಾವ ರೀತಿ ಒಂದು ಮನಿ ಸೇವಿಂಗ್ಸ್ನ ಮಾಡಿಕೊಂಡು ಅದನ್ನು ಡಬಲ್ ಮಾಡೋದು ಯಾವ ರೀತಿ ಅನ್ನೋದನ್ನು ನಾನು ಮಾತಾಡ್ಕೊಂಡು ಹೋಗ್ತೀನಿ. ನನಗೇನು ತಿಳಿದಿದೆಯೋ ಅದನ್ನು ಮಾತ್ರ ನಾನು ಶೇರ್ ಮಾಡ್ಕೊತೀನಿ, ತಿಳಿದೇ ಇರೋದನ್ನು ನಾನು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ನನಗೇನು ಗೊತ್ತಿದೆಯೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಯಾವ ರೀತಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈಗ ಏನು ಮಾಡ್ತಾಯಿದ್ದೀನಿ, ಇಷ್ಟನ್ನು ಮಾತ್ರ ನಾನು ಮನಿ ಸೇವಿಂಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಇನ್ನೂ ತುಂಬ ಐಡಿಯಾಸ್ ಇರುತ್ತೆ ಮನಿ ಸೇವಿಂಗ್ಸಲ್ಲಿ, ಅದನ್ನು ಬಂದು ಕಮೆಂಟ್ಸಲ್ಲಿ ನೀವು ಶೇರ್ ಮಾಡ್ಕೊಳ್ಳಿ. ನನಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗಾಗುತ್ತೆ ನಿಮ್ಮ ಕಡೆಯಿಂದ. ಮತ್ತು ನೀವು ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತೇಳಿ ಕಮೆಂಟ್ ಮುಖಾಂತರ ನನಗೆ ತಿಳಿಸಿದ್ರೆ ನಾನು ಕೂಡ ಅದೇ ರೀತಿ ವೀಡಿಯೋಸ್ನ ಮಾಡಲಿಕ್ಕೆ ನನಗೊಂದು ಮೋಟಿವೇಶ್ನಲ್ ಸಿಗುತ್ತೆ. ಅದೇ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡ್ತೀನಿ ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ. ಅದನ್ನೇ ನಾನು ಕೂಡ ಸೇವ್ ಮಾಡ್ಕೊಂಡು ಹೋಗೋದು, ಅದೇ ರೀತಿ ಸೇವ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋಸ್ ಎಲ್ಲ ನೀವು ನೋಡಿಲ್ಲ ಅಂದರೆ ಯಾರಾದರೂ ಹೊಸಬ್ರು ಹಳೆ ವೀಡಿಯೋಸ್ಗಳನ್ನೂ ಕೂಡ ಶೇರ್ ಒಂದ್ಸರಿ ಚೆಕ್ ಮಾಡಿ. ನಾನಿವಾಗ ಡಬಲ್ ಮಾಡೋದು ಮನಿ ಸೇವಿಂಗ್ಸ್ನ, ನಾವು ಇವಾಗ ಹೇಗೋ ಮನಿ ಸೇವಿಂಗ್ಸ್ನ ಮಾಡ್ತೀವಿ. ಹೆಣ್ಮಕ್ಳು ಎಲ್ಲ ಗೃಹಿಣಿಯರು ತುಂಬ ಜಾಣ್ಮೆಯಿಂದ ಮನೇಲೂ ಕೆಲಸ ಮಾಡಿಕೊಂಡು ಅದ್ರ ಜೊತೆಗೆ ಅಡುಗೆ ಮನೆಯಿಂದನೇ ಮನಿ ಸೇವಿಂಗ್ಸ್ನ ಮಾಡ್ತೀವಿ ನಾವು. ಅಡುಗೆ ಮನೆಯಲ್ಲೇ ಪ್ರತಿಯೊಂದನ್ನು ಉಳಿಸ್ಕೊಂಡು ನಾವು ಅಡುಗೆ ಮನೇಲಿ ರೇಷನಿಂದ ಮತ್ತು ಏನಾದರೂ ತರಕಾರಿ ವೇಸ್ಟ್ ಆಗದೆ ಇರೋದ್ರಿಂದ ಮತ್ತು ಹಾಲು ಈ ಥರ ಪ್ರತಿಯೊಂದು ವೇಸ್ಟ್ ಆಗದೆ ಇರೋ ರೀತಿ ಮೀನ್ ಪ್ಲ್ಯಾನ್ನ ಮಾಡಿಕೊಂಡು ಅಲ್ಲಿ ಕೂಡ ಒಂದು ಎರಡರಿಂದ ಮೂರು ಸಾವಿರನ ಉಳಿಸ್ಕೊತೀವಿ. ಮತ್ತು ಮ ಇವಾಗ ನಾವು ಬಂದು ಹಿಂದೂಗಳಾಗಿರೋದ್ರಿಂದ ತುಂಬ ಫೆಸ್ಟಿವಲ್ ಬರುತ್ತೆ, ಪ್ರತಿ ಹಬ್ಬಕ್ಕೂ ಬಟ್ಟೆಗಳನ್ನ ತೊಗೊಳ್ದೆ ಇವಾಗ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಸೀರೆಗಳನ್ನ ಬೈ ಮಾಡಿದೆ ಜಸ್ಟ್ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಸಾವಿರ ಸಾವಿರ ರೂಪಾಯಿ ಅಷ್ಟರಲ್ಲಿ ಸೀರೆಗಳನ್ನ ಬೈ ಮಾಡಿಕೊಂಡು ಈಗ ಮೂರು ಸಾವಿರ ತುಂಬ ಕಾಸ್ಟ್ನ ನಾವು ವೇಸ್ಟ್ ಮಾಡ್ತೀವಿ. ಅದ್ರ ಬದಲು ಇರೋ ಸೀರೆಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಕಡಿಮೆ ಬೆಲೆಯಲ್ಲಿ ಮೀಶೋದಲ್ಲಿ ಈ ಥರ ಯಾವ್ದಾದ್ರು ಕಡಿಮೆ ಬೆಲೆಯಲ್ಲಿ ತುಂಬ ಇವಾಗ ಎರಡು ಸಾವಿರ ಆಗೋ ಜಾಗದಲ್ಲಿ ಒಂದು ಸಾವಿರ ರೂಪಾಯಿನ ಬಟ್ಟೆಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮಿಗಿಸ್ಕೊಂಡು ಬರ್ತೀವಲ್ಲ, ನಾನು ಅದೇ ರೀತಿಯೇ ಮಾಡೋದು. ಕಮ್ಮಿ ಬೆಲೆಯಲ್ಲಿ ಬಟ್ಟೆಗಳನ್ನ ತೊಗೊಂಡ್ಬಿಡ್ತೀನಿ, ಜಾಸ್ತಿ ಬ್ರ್ಯಾಂಡ್ ಬ್ರ್ಯಾಂಡ್ ಅಂದ್ಕೊಂಡು ಹೋಗಲ್ಲ. ಯಾರಾದರೂ ಬಂದು ನೋಡ್ತಾರಾ ಬ್ರ್ಯಾಂಡ್ ಬಟ್ಟೆ ಹಾಕಿದ್ಯಾ, ಇವಾಗ ಮಿಂತ್ರಾದಲ್ಲಿ ಜಾಸ್ತಿ ಕಾಸ್ಟ್ ಇರುತ್ತೆ, ಮೀಶೋದಲ್ಲಿ ಅದೇ ಬ್ರ್ಯಾಂಡ್ ಸ್ವಲ್ಪ ಕಾಸ್ಟ್ ಕಡಿಮೆ ಇರುತ್ತೆ. ಏನಾದರೂ ಬಂದು ಯಾರಾದರೂ ಹೇಳ್ತಾರಾ ಇದು ಬ್ರ್ಯಾಂಡ್ ಆಗಿದೆಯಾ, ಕಾಸ್ಟ್ ಕಡಿಮೆ ಇದೆಯಾ, ಎಷ್ಟು ಕಾಸ್ಟ್ ಅಂತ ಕೇಳ್ತಾರೆ. ನಮ್ಮ ಬಟ್ಟೆ ನಮ್ಮ ಚಾಯ್ಸು, ಬಟ್ಟೆಲೂ ಕೂಡ ಮಿಗಿಸ್ಕೊಂಡಿರ್ತೀವಿ ನಾವು ಅದರಲ್ಲಿ ಇದರಲ್ಲಿ. ಮತ್ತು ಇವಾಗ ಕಲೆ ಎಲೆಕ್ಟ್ರಿಸಿಟಿನೂ ನಾವು ಕೂಡ ಇವಾಗೆಲ್ಲ ಫ್ರೀ ಗೃಹಜ್ಯೋತಿ ನಡೀತಾ ಇರೋದ್ರಿಂದ ನಮಗೆ ಫ್ರೀಯಾಗಿ ವಿದ್ಯುತ್ದು ಅದ್ರದ್ದು ಕೂಡ ಅಮೌಂಟ್ ಮಿಗ್ತಾ ಇದೆ. ಇವಾಗ ನಾವು ಮಿಡಿಲ್ ಕ್ಲಾಸ್ ಆಗಿರೋದ್ರಿಂದನೂ ಒಂದು six to seven hundred rupees ಆದರೂ ನಾವು ವಿದ್ಯುತ್ಗೆ ಫಸ್ಟು ಕಟ್ತಾಯಿದ್ವಿ ಕರೆಂಟ್ ಬಿಲ್. ಇವಾಗ ಅದರಲ್ಲೂ ಕೂಡ ನಾವು ಉಳಿಸ್ಕೊತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದರಲ್ಲೂ ಸ್ವಲ್ಪ ಸ್ವಲ್ಪನೇ ಉಳಿಸ್ಕೊಂಡು ಬರ್ತಾ ಇರ್ತೀವಿ.
ಅಲ್ವಾ? ಉಳಿಸಿರೋ ದುಡ್ಡನ್ನ ನಾವು ಏನು ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ನಾನು ಯಾವ್ಯಾವ ರೀತಿ ಫೋರ್ ಟೈಪ್ ಆಫ್ ಹೇಳಿದ್ದೀನಿ, ನಾಲ್ಕು ಥರ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ. ಈಗ ನೆಕ್ಸ್ಟ್ ಬಂದು ಅದನ್ನು ಇವಾಗ ಐದು ಸಾವಿರ ಇದೆ ಅಂದರೆ, ಇವಾಗ ನಾವು ಎಲ್ಲದರಲ್ಲೂ ಕೂಡಿಟ್ಟಿರ್ತೀವಲ್ಲ, ಮಂತ್ಲಿ ಐದು ಸಾವಿರ ಇದೆ ಅಂದರೆ ಐದರಿಂದ ಒಂದು ಹತ್ತು ಸಾವಿರ ಕೂಡಾಕಿದ್ದೀರಿ ಅಂದರೆ ಅದನ್ನು ನೀವು ಪೋಸ್ಟ್ ಆಫೀಸ್ ಕಟ್ತಾ ಇರ್ತೀರ ಒಂದೊಂದು ಸಾವಿರ ಅಂದ್ಕೊಳ್ಳಿ. ವೀಕ್ಲಿ ವಿ ಒಂದು ಮಂತಿಗೆ ಮಂತ್ಲಿ ಒಂದೊಂದು ಸಾವಿರ ಕಟ್ಟಿ ಒಂದು ಎಪ್ಪತ್ತೆರಡು ಸಾವಿರ ಬಂತು ಅಂತ ಅಂದ್ಕೊಳ್ಳಿ. ಇಲ್ಲ ಕೂಡಾಕಿ ಕೂಡಾಕಿ ನೀವು ಒಂದು ಹತ್ತು ಒಂದು ಹತ್ತು ಸಾವಿರ ಮಾಡಿರ್ತೀರ ಅಂದ್ಕೊಳ್ಳಿ. ಒಂದು ತಿಂಗಳು ತೊಗೊಂಡಿರ್ತೀರ, ಎರಡು ತಿಂಗಳು ಟೈಮ್ ತೊಗೊಂಡಿರ್ತೀರ, ಆ ಹತ್ತು ಸಾವಿರನ ಡಬಲ್ ಮಾಡಬೇಕು ನಾವು. ಗೋಲ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಡಬಲ್ ಆಗುತ್ತೆ, ಯಾವುದೇ ರೀತಿ ಅಂತ ಮೋಸ ಆಗಲ್ಲ. ಈಗಂತೂ ಹತ್ತು ಮೂರುವರೆ ಸಾವಿರ ಇದ್ದಿದ್ದು ಗ್ರಾಮು ಹತ್ತುವರೆ ಸಾವಿರ ಆಗ್ಬಿಟ್ಟಿದೆ ಎಂಟು ವರ್ಷದೊಳಗಡೆ. ನಿಜವಾಗ್ಲೂ ನಾನು ಮದುವೆ ಆಗಿಂದ ಇಲ್ಲಿವರೆಗೂ ಆ ಥರ ಗೋಲ್ಡ್ ನೀವು ಒಂದೊಂದು ಗ್ರಾಮ್ ತೊಗೊಂಡ್ರು ಅದು ವರ್ಷ ವರ್ಷ ಬೆಳೀತಾ ಹೋಗುತ್ತೆ. ಗೋಲ್ಡು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಮ ಹತ್ರ ಏನಾದರೂ ಅದೇ ರೀತಿ ಏನಾದರೂ ಒಂದು ಹತ್ತು ಸಾವಿರ ಇದೆ ಅಂದರೆ ಏನು ಮಾಡಬೇಕಂದ್ರೆ, ನೀವು ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ನಿಜವಾಗ್ಲೂ ತುಂಬ ಕಮ್ಮಿ ಇಂಟ್ರೆಸ್ಟ್ಗೆ ಬಡ್ಡಿಗೆ ಕೊಡ್ಬೋದು. ನಿಮ್ಮ ಹಸ್ ನಾನು ನನ್ನ ಹಸ್ಬೆಂಡ್ಗೆ ಕೊಟ್ಟಿದ್ದೀನಿ ಕಮ್ಮಿ ಬೆಲೆಯಲ್ಲಿ ಇಂಟ್ರೆಸ್ಟ್ ಗೊತ್ತಾ. ಅದೇ ರೀತಿ ನೀವು ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋರಿಗೆ ಒಂದು ಕಮ್ಮಿ ಬೆಲೆ ಒಂದು ಎರಡು ಮೂರು ಪರ್ಸೆಂಟ್ ಆ ರೀತಿ ಬಡ್ಡಿಗೆ ಕೊಟ್ಕೋಬೋದು. ಅದು ತುಂಬ ಚೆನ್ನಾಗಿರೋರಿಗೆ ಕೊಡಬೇಕು. ಸುಮ್ಮನೆ ತಿರ್ಗಾ ನಮ್ಮ ದುಡ್ಡನ್ನ ತೊಗೊಂಡೋಗಿ ಎಷ್ಟು ಕಷ್ಟಪಟ್ಟು ಕೂಡಿಕ್ಕಿರೋ ದುಡ್ಡು ಅವ್ರ ಬಾಯಿಗೆ ಹೋದಂಗೆ ಆಗ್ಬಿಡುತ್ತೆ. ಆ ಥರ ಮಾಡಬಾರ್ದು. ನೀವೇನಾದರೂ ಒಂದು ಹತ್ತು ಇಪ್ಪತ್ತು ಸಾವಿರ ಕೂಡಿಕ್ಕಿದ್ರೆ ಒಂದು ಎರಡರಿಂದ ಮೂರು ಪರ್ಸೆಂಟ್ ಬಡ್ಡಿಗೆ ಕೊಡಿ. ಆ ಬಡ್ಡಿ ದುಡ್ಡನ್ನ ತೊಗೊಂಡು ನೀವೇನಾದರೂ ಅದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನೀವೇನಾದರೂ ಒಂದು ಐವತ್ತು ಸಾವಿರ ಇವಾಗ ಪೋಸ್ಟ್ ಆಫೀಸ್ ಎಲ್ಲ ಕಟ್ಟಿರ್ತೀರ ಅಂದ್ಕೊಳ್ಳಿ, ಒಂದು ಎಪ್ಪತ್ತೆರಡು ಸಾವಿರ ಐವತ್ತು ಸಾವಿರ ಇರುತ್ತೆ ಅಂದ್ಕೊಳ್ಳಿ. ಆ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದು ಲಕ್ಷ ಈ ರೀತಿ ಇದ್ದರೆ ನೀವು ತೊಗೊಂಡೋಗಿ ಬ್ಯಾಂಕಲ್ಲಿ ಇಂಟ್ರೆಸ್ಟ್ಗೆ ಇಟ್ಬಿಡಿ. ಪ್ರತಿ ತಿಂಗಳು ಅದರಲ್ಲೂ ಬಡ್ಡಿ ತೊಗೊತಾ ಇರ್ಬೋದು. ಪ್ರತಿ ದಿ ಪ್ರತಿ ತಿಂಗಳು ನಿಮಗೆ ಬಡ್ಡಿ ಬರ್ತಾ ಇರುತ್ತೆ. ಆ ದುಡ್ಡು ಕೂಡ ನಿಮ್ಗೆ ಏನಾದರೂ ಖರ್ಚಿಗಾಗುತ್ತೆ, ಸರಿನಾ? ನೆಕ್ಸ್ಟ್ ಬಂದು ಚಿ ಅದು ನೆಕ್ಸ್ಟು ಇದೇ ರೀತಿ ಡಬಲ್ ಡಬಲ್ನ ಮಾಡ್ಕೊಂಡು ಹೋಗ್ಬೋದು. ಗೋಲ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ದುಡ್ಡನ್ನ ಸೇವ್ ಮಾಡಿಕೊಂಡು, ಹೆಣ್ಮಕ್ಳು ಜಾಸ್ತಿ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ನಾನು ಅಷ್ಟೇ. ಅಲ್ಲಿ ಇಲ್ಲಿ ಕೂಡಾಕಿ ಎಲ್ಲ ಗೋಲ್ಡ್ನೇ ಪರ್ಚೇಸ್ ಮಾಡಿಬಿಡ್ತೀನಿ. ನೆಕ್ಸ್ಟು ಇವಾಗ ಆಡಿನ ಕಟ್ಟಿ ಮುಗಿಸಿದ್ರೆ ಆಡಿನ ತೊಗೊಂಡೋಗಿ ನಾನು ಅಲ್ಲೇ ಬ್ಯಾಂಕಲ್ಲಿ ಕಟ್ಟಿ ಬಿಟ್ಬಿಡ್ತೀನಿ. ಅಂದರೆ ಮಂತ್ಲಿ ಮಂತ್ಲಿ ನಮಗೆ ಇಂಟ್ರೆಸ್ಟ್ ಬರೋ ರೀತಿ ಒಳ್ಳೆ ಕಡೆ ಬ್ಯಾಂಕಲ್ಲಿ ನೀವು ಡೆಪಾಸಿಟ್ ಮಾಡಿ ಇಟ್ಬಿಡಿ, ಪ್ರತಿ ತಿಂಗಳು ತೊಗೊಳ್ಳೋ ರೀತಿ. ನಾನು ಅದೇ ರೀತಿ ಮಾಡೋದು, ಬ್ಯಾಂಕಲ್ಲಿ ಇಟ್ಬಿಡ್ತೀನಿ. ಅದರಲ್ಲಿ ಬರೋಂಥ ಬಡ್ಡಿನ ನಾನು ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಈಗಂತೂ ಆನ್ಲೈನಲ್ಲೆಲ್ಲ ಕಮ್ಮಿ ಬೆಲೆಗೆ ಸಿಗುತ್ತೆ ಪ್ರತಿಯೊಂದು ಐಟಮ್ಗಳು. ನೋಡಿ ಮಾಡಿ ಮನೆಗೆ ತೊಗೊಳ್ಳಿ, ಸರಿನಾ? ನೆಕ್ಸ್ಟ್ ಬಂದು ನಾನು ಅದೇ ರೀತಿ ಒಂದೆರಡು ಜಾಗದಲ್ಲಿ ವಿಚಾರಿಸ್ಕೊಂಡು ತೊಗೊತಾ ಇದ್ದೀನಿ. ನಾನು ಇವು ಇಷ್ಟು ದಿವಸ ಯಾವುದೇ ರೀತಿ ಅದನ್ನು ವರ್ಕ್ ಫ್ರಮ್ ವರ್ಕ್ ಫ್ರಮ್ ಹೋಮ್ನ ಮಾಡ್ತಾ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಇಷ್ಟಪಟ್ಟಿದ್ದನ್ನ ಸ್ವಲ್ಪ ಸ್ವಲ್ಪ ತೊಗೊತಾ ಇದ್ದೀನಿ. ಅದು ಕೂಡ ದುಡ್ದಿದ್ದೆಲ್ಲ ತೊಗೊಂಡೋಗಿ ನಾನು ಅದು ಇದನ್ನು ತೊಗೊತಾ ಇಲ್ಲ. ಈಗ ಎರಡು ಸಾವಿರ ದುಡಿದ್ರೆ ಐನೂರು ರೂಪಾಯಿ ಮಾತ್ರ ಖರ್ಚು ಮಾಡಿರ್ತೀನಿ, ಇನ್ನು ಒಂದೂವರೆ ಸಾವಿರ ರೂಪಾಯಿ ಎತ್ತಿಟ್ಟಿರ್ತೀನಿ. ಆ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಅಷ್ಟೂ ಖರ್ಚು ಮಾಡಬಾರ್ದು. ದುಡ್ಡಿಲ್ಲ ಅಂದರೆ ಒಂದು ಐನೂರು ರೂಪಾಯಿಗೂ ಕೂಡ ಎಷ್ಟು ಒದ್ದಾಡಿದೀವಿ ಗೊತ್ತಾ?
ಒಂದು ನನ್ನ ಮಗನ ಆಸ್ಪತ್ರೆಗೆ ಒಂದು ಅವ್ನ ಡೈಪರ್ ಅವ್ನ ಡೈಪರ್ ತೊಗೊಳ್ಳೋದು ಕೂಡ ಕಾಸು ಇರ್ದು ಇರಲಿಲ್ಲ ಹೋದ ವರ್ಷ. ಏನಕ್ಕಾದರೂ ಯಾರನ್ನಾದ್ರೂ ಕೇಳಿದ್ದೀನಿ, ನಾನು ಕೇಳಿದವರು ನಿಜ ಕೊಡಲಿಲ್ಲ ಗೊತ್ತಾ. ಮೆಡಿಷನ್ಗೂ ಕೂಡ ನಮ್ಮ ಹತ್ರ ಕಾಸು ಇರ್ತಿರ್ಲಿಲ್ಲ. ಹಾಗಾಗಿ ಮನಿ ಸೇವಿಂಗ್ಸ್ನ ಮಾಡಬೇಕು, ಮನಿ ಸೇವಿಂಗ್ಸ್ ಮಾಡಬೇಕು ಎಲ್ಲ ಹೆಣ್ಮಕ್ಳು ಅಂತ ಹೇಳ್ತೀನಿ. ನಾಳೆ ನಮ್ಮ ಮಕ್ಕಳು ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಮನಿ ಸೇವಿಂಗ್ಸ್ ಮಾಡಿ. ಮನಿ ಸೇವಿಂಗ್ಸ್ ಮಾಡಿದ್ರೇ ನಮ್ಮ ಫ್ಯೂಚರು, ನಮ್ಮ ಮಕ್ಕಳು ಚೆನ್ನಾಗಿರುತ್ತೆ. ನಾನಂತೂ ತುಂಬ ಬುದ್ಧಿ ಕಲ್ತ್ಬಿಟ್ಟಿದ್ದೀನಿ. ಮಕ್ಕಳಾಗಿ ಎಂಟು ವರ್ಷ ಈ ಸಂಸಾರ ಅನ್ನೋ ಜರ್ನಿ ಸಾಗಿದ್ಮೇಲೆ ತುಂಬಾ ಕಷ್ಟ ಅನುಭವಿಸಿದ್ದೀನಿ ನಾನು. ನನ್ನ ಮಗನ ಮೆಡಿಷನ್ಗೂ ಕೂಡ ಯಾರೂ ಅಮೌಂಟ್ನ ಕೊಡ್ತಿರ್ಲಿಲ್ಲ. ನಮ್ಮ ಹತ್ರ ದುಡ್ಡಿರಲಿಲ್ಲ ನಿಜ ಹೇಳ್ಬೇಕಂದ್ರೆ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತಾರೆ, ಬಟ್ ಅವ್ರು ತರೋದು ಎಷ್ಟು ಸಾಕಾಗುತ್ತೋ ಅಷ್ಟೇ ಸಾಕಾಗುತ್ತೆ. ಅವನಿಗೆ ಅನಾರೋಗ್ಯ ಇದ್ದಿದ್ದರಿಂದ ಮೆಡಿಷನು, ಡೈಪರು, ಹಾಸ್ಪಿಟಲ್ ಖರ್ಚು ಇದೆಲ್ಲ ನಮಗೆ ಜಾಸ್ತಿ ಸಾಲ್ಟೇಜ್ ಆಗ್ತಿತ್ತು ದುಡ್ಡು. ಅಂಥ ಸಮಯದಲ್ಲಿ ಯಾರೂ ಕೈ ಹಿಡಿಲ್ಲ. ನಿಜ ಹೇಳ್ಬೇಕಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದವರು ರಾತ್ ಬೆಳಗ್ಗೆ ಎದ್ದು ಒಂದು ಸಾವಿರ ಕೊಡ್ತಾರೆ. ಅವ್ನಿಗೆ ಎಷ್ಟೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ವಿ ಗೊತ್ತಾ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಯೋಚನೆ ಮಾಡಿ ನೀವು ಮೊದಲನೇದಾಗಿ ದುಡ್ಡು ಸೇವ್ ಮಾಡಿ, ದುಡ್ಡು ಸೇವ್ ಮಾಡಿ ಅಂತ ಹೇಳ್ತೀನಿ ಅಂದ್ಕೊಳ್ಳಿ. ಏನಾದರೂ ಕೆಲಸ ಮಾಡಬೇಕಪ್ಪ. ನಾನು ಮಾಮೂಲಿ ಹೇಳ್ಬಿಡ್ಬೋದು ನಿಮಗೆ, ಮನಿ ಸೇವಿಂಗ್ಸ್ ಮಾಡಿ, ಮನಿ ಸೇವಿಂಗ್ಸ್ ಮಾಡಿ, ಈ ಥರ ಮಾಡಿ, ಆ ಥರ ಮಾಡಿ ಅಂದರೆ ನೀವು ಬೈಕೊಂತೀರ, ನನ್ನ ಹಸ್ಬೆಂಡ್ ದುಡಿಯೋದೇ ಇಷ್ಟು, ಇದರಲ್ಲಿ ನಾನು ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಲಿ ಅಂತ ನಿಮ್ಗೆ ಅನಿಸುತ್ತೆ. ಹೌದು, ಇವಾಗ ಮನೆಯಲ್ಲಿ ಹಸ್ಬೆಂಡ್ ಒಬ್ಬರೇ ದುಡಿದ್ರೆ ಆ ಮನೆ ಖರ್ಚಿಗೆ ಅಷ್ಟೇ ಸಾಕಾಗಿರುತ್ತೆ. ನಿಮಗೆ ಎಲ್ಲಿಂದ ಸೇವಿಂಗ್ ಮಾಡೋಕ್ಕಾಗುತ್ತೆ ಅಂತ ನೀವು ಅನಿಸುತ್ತೆ. ಯಾರೋ ಒಬ್ರು ಹೇಳಿದರು ತರ್ಟಿ ತೌಸಂಡ್ ಒಳಗಡೆ ನನ್ನ ಇವಾಗ ತರ್ಟಿ ತೌಸಂಡ್ ಒಳಗಡೆ ಇಬ್ಬರು ಮಕ್ಕಳನ್ನ ಓದಿಸ್ಕೊಂಡು ಮನಿ ಸೇವಿಂಗ್ಸ್ ಪ್ಲ್ಯಾನ್ನ ಹೇಳಿ ಅಂತ ಯಾರೋ ಒಬ್ರು ಕೇಳಿದರು. ಹೇಳ್ತೀನಿ, ನೆಕ್ಸ್ಟ್ ಬರೀತೀನಿ. Thirty thirty thousand twenty thousand salary ಇರೋರು ಯಾವ ರೀತಿ ಸೇವ್ ಮಾಡ್ಬೋದು ಅಂತ ಒಂದು ಸಿಂಪಲ್ಲಾಗಿ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನನ್ನ ಹಸ್ಬೆಂಡು ಒಂದು ಮೂವತ್ತು ಸಾವಿರನೇ ದುಡಿಯೋದು, ಅದರಲ್ಲಿ ನಾವು ಏನು ಸೇವ್ ಮಾಡ್ಬೋದು ಅನ್ನೋದು ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ, ಸರಿನಾ? ನಾನೇನೋ ಹೇಳ್ಬೋದು ನಿಮ್ಗೆ ಇವಾಗ ಸೇವ್ ಸೇವ್ ಮಾಡಿ ಸೇವ್ ಮಾಡಿ ಅಂದರೆ, ಇವಾಗ ಹಸ್ಬೆಂಡ್ ಥರ ಸಾಲಲ್ಲ ಅಂದರೆ ನಾವೇನಾದರೂ ದುಡಿಬೇಕು. ಇವಾಗ ಎಷ್ಟು ಪ್ಲ್ಯಾಟ್ಫಾರ್ಮ್, ಎಷ್ಟೊಂದು ಇವಾಗ ಪ್ಲ್ಯಾಟ್ಫಾರ್ಮ್ ಇದೆ ನಮಗೆ, ಮನೇಲೇ ಮಾಡುವಂಥ ಕೆಲಸಗಳು ತುಂಬಾ ಇದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ಹೆಣ್ಮಕ್ಳು ಏನೇನು ಕೆಲಸ ಮಾಡ್ಬೋದು ಅಂತ ಹೇಳಿದ್ದೀನಿ. ಅದೇ ಥರ ನೀವು ಲಾಸ್ಟ್ ವೀಡಿಯೋನ ಹೋಗಿ ನೋಡಿ, ಯಾವ ರೀತಿ ಕೆಲಸ ನಿಮಗೆ ಯಾವ ಟ್ಯಾಲೆಂಟಲ್ಲಿ ಇದೆಯೋ, ಹೂವು ಕಟ್ಬೋದು, ಇಲ್ಲ ಮನೇಲೇ ಏನಾದರೂ ಒಂದು ಕೆಲಸಗಳನ್ನ ಕ್ಯಾಂಡಲ್ ತಯಾರಿಸ್ಬೋದು, ಅದನ್ನೆಲ್ಲ ಹೇಳಿದ್ದೀನಿ ನೋಡಿ. ನೀವು ಮನೇಲೇ ಏನಾದರೂ ಒಂದು ದಿವಸಕ್ಕೆ ಒಂದು ಇನ್ನೂರು ರೂಪಾಯಿ ನೂರು ರೂಪಾಯಿ ಅದು ದುಡ್ಕೊಂಡ್ರೆ ಆ ಖರ್ಚಲ್ಲೇ ದಿವಸ ಒಂದು ನೂರು ರೂಪಾಯಿನೂ ಸೇವ್ ಮಾಡ್ಕೊಂಡು ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಎತ್ತಿಡ್ಬೋದು. ಅದೇ ರೀತಿ ನಾವು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಈಗ ನಾನೇ ನೋಡಿ ಫಸ್ಟೆಲ್ಲ ತುಂಬಾ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದು, ತುಂಬ ಅನುಭವಿಸಿದ ಮೇಲೆ ಈಗ ನಾನು ಸೇವಿಂಗ್ಸ್ ಮಾಡಬೇಕು, ನಾನು ದುಡಿತೀನಿ, ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳಿ ನಾನು ಇವಾಗ ಕೆಲಸಕ್ಕೆ ಜಾಯ್ನ್ ಕೆಲಸಕ್ಕೆ ಜಾಯ್ನ್ ಆಗಿ ವರ್ಕ್ ಫ್ರಮ್ನು ಮಾಡಿಕೊಂಡು ಯೂಟ್ಯೂಬ್ನು ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಲ್ವ. ಅದೇ ರೀತಿ ನೀವು ಏನಾದರೂ ಸಾಧನೆ ಮಾಡ್ತೀನಿ ಅಂತ ಛಲ ಇಟ್ಕೊಂಡು ಮಾಡಿ. ನಿಜ ಹೂವು ಕಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ, ಬೀಡಿಗಳು ಬರುತ್ತಲ್ಲ, ಬೀಡಿ ಕಟ್ಟಿ ಜೀವನ ಮಾಡ್ತಾಯಿದ್ದಾರೆ. ಮನೇಲಿ ಏನಾದರೂ ಒಂದು ಕ್ಯಾಂಡಲು ಮತ್ತು ಪೇಪರ್ ಪ್ಲೇಟ್ಸು ಈ ಥರ ಎಲ್ಲ ಮನೇಲೇ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರನ್ನೆಲ್ಲ ನೋಡಿ ನಾವು ಇನ್ನೂ ಕಲಿಯೋದು ಇನ್ನೂ ಜಾಸ್ತಿ ಇದೆ. ನಾನು ಕಲ್ತ್ಬಿಟ್ಟೆ ಅಂತ ನಾನೇನು ಹೇಳಲ್ಲ. ಲೈಫಲ್ಲಿ ಕಲಿಯೋದು ನಮಗೆ ಇವಾಗ ಮೂ ಇವಾಗ ಟ್ವೆಂಟಿ ಏಯ್ಟ್ ಇಯರ್ಗೆ ನನಗೆ ಲೈಫ್ ಚ ಕಲ್ ಮುಗ್ದೋಗಿಲ್ಲ, ಇನ್ನೂ ಕಲಿತಾನೆ ಇರ್ತೀನಿ. ನಾನು ಬದುಕಿರೋ ಗಂಟ ವಿಷಯಗಳನ್ನ ಕಲಿತಾನೇ ಇರ್ತೀನಿ. ನನಗೆಲ್ಲ ಗೊತ್ತು ಅಂತ ನಾನು ಯಾವುದೇ ರೀತಿ ಅಂತ ಹೇಳೋಕ್ಕೆ ಹೋಗಲ್ಲ. ಫ್ಯೂ ನಮ್ಮ ಫ್ಯೂಚರಲ್ಲಿ ತುಂಬ ಕಲಿತು ಪಾಠಗಳನ್ನ ಕಲಿತು ನಡ್ಸ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟು. ಕಲಿತಾನೇ ಇರಬೇಕು. ಕಲಿಕೆಗಳು ತುಂಬ ಇದೆ. ಯಾವುದು ಫೀಲ್ಡು ತುಂಬ ಈಸಿಯಾಗಿರಲ್ಲ. ಅವ್ರನ್ನೆಲ್ಲ ನೋಡಿದ್ರೆ ನಾವು ಏನಾದರೂ ಕೆಲಸನ ಮಾಡ್ಬೋದಲ್ಲ ಅಂತ ಅನಿಸುತ್ತೆ. ನೆಕ್ಸ್ಟು ಮಾಡ್ತೀನಿ. ನನ್ನ ಮಗ ಸ್ವಲ್ಪ ದೊಡ್ಡವನು ಆಗ್ತಾಯಿದ್ರೆ ನಾನು ಕೂಡ ಇನ್ನೂ ಜಾಸ್ತಿ ಅರ್ನಿಂಗ್ನ ಮಾಡಬೇಕು. ವರ್ಕ್ ಫ್ರಮ್ ಹೋಮ್ ಅಂದು ನಾನು ಹೇಳಿದ್ದೀನಿ, ಎರಡು ಎರಡರಿಂದ ಮೂರು ಅವರ್ ಮಾಡ್ಕೊಂಡು ಹೋಗ್ಬೋದು. ಅದೇನು ತುಂಬ ಕೆಲಸ ಇರಲ್ಲ ನಮಗೆ. ಜಸ್ಟ್ ಒಂದು ಟೂ ತ್ರೀ ಅವರ್ಸ್ ನಿಮಗೆ ಫ್ರೀ ಇರೋಂಥ ಟೈಮಲ್ಲಿ ಆ ಕೆಲಸನ ಮಾಡ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೂ ಇನ್ನೂ ಏನಾದರೂ ಫ್ಯೂಚರಲ್ಲಿ ಡೈಲಿ ಇನ್ಕಮ್ ಬರೋ ರೀತಿ ಏನಾದರೂ ದುಡಿಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಅದನ್ನು ಪ್ಲ್ಯಾನ್ ಇದೆ ನೆಕ್ಸ್ಟು ಏನೇನು ಮಾಡಬೇಕು ಅಂತ. ಸ್ಯಾರಿ ಬಿಸ್ ಅಂಗಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೀರೆ ಬಿಸ್ನೆಸ್ ಈಗ ನೋಡ್ತಾ ಇದ್ರಲ್ಲ, ಸೀರೆ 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 ಆನ್ಲೈನಲ್ಲೆಲ್ಲ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದ್ದೀನಿ. ನಿಜವಾಗ್ಲೂ ನಾನು ಕೂಡ ಕಲೆಕ್ಟ್ ಮಾಡಿದ್ದೀನಿ. ಅದನ್ನೇನೋ ಶಾಪ್ ಓಪನ್ ಮಾಡಿದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಲ್ಲಿಂದ ಫ್ಯಾ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ತೊಗೊಂಬಂದು ಯಾವ ರೀತಿ ಸೇಲ್ ಮಾಡೋದು, ಎಲ್ಲೆಲ್ಲಿ ನಮಗೆ ಸ್ಯಾರೀಸ್ನ ಕೊಡ್ತಾರೆ, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಮುಂದಕ್ಕೆ ಫ್ಯೂಚರಲ್ಲಿ ಅದೇ ಪ್ಲ್ಯಾನ್ ಇದೆ. ನಾನು ಏನಾದರೂ ಫ್ಯಾ ಬಟ್ಟೆ ಅಂಗಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆನ್ಲೈನ್ ಆಫ್ಲೈನಲ್ಲಿ ಯಾವ ರೀತಿ ಕೆಲಸ ಮಾಡ್ಬೋದು, ಲಾಸ್ ಆಗದೆ ರೀತಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಅದನ್ನೆಲ್ಲ ಟ್ಯಾಲಿ ಒಂದು ಇದು ಮಾಡಿ ಇಟ್ಕೊಂಡಿದ್ದೀನಿ. ಟ್ಯಾಲಿಕೇಟ್ ಮಾಡಿಕೊಂಡು ರೆಕ ಎಲ್ಲ ಬುಕ್ ಮೇಲೆ ರೈಟ್ ಮಾಡಿ ಇಟ್ಕೊಂಡಿದ್ದೀನಿ. ಫೋನ್ ನಂಬರ್ಸ್ ಕೂಡ ಕಲೆಕ್ಟ್ ಮಾಡಿದ್ದೀನಿ. ಬಲ್ಕಾಗಿ ನಮಗೆ ಮ್ಯಾನುಫ್ಯಾಕ್ಚರಿಂದ ಯಾವ ರೀತಿ ಸಿಗುತ್ತೆ, ತಿರ್ಗಾ ಮತ್ತೆ ನಮ್ಗೆ ಲಾಸ್ ಆಗದೆ ಇರೋ ರೀತಿ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೋದು, ಅದ್ರ ಬಗ್ಗೆ ಎಲ್ಲ ನಾನು ಒಂದು ಸ್ಟಡಿ ಮಾಡ್ತಾಯಿದ್ದೀನಿ ನೆಕ್ಸ್ಟು ಮಾಡಬೇಕು ಅನ್ನೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಯಾರಿಗಾದ್ರೂ ವರ್ಕ್ ಮನೇಲೇ ವರ್ಕ್ ಮಾಡಬೇಕು, ಸೀರೆ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಆ ವಿಡಿಯೋನೂ ಶೂಟ್ ಮಾಡಿ ಹಾಕ್ತೀನಿ. ನೀವೇನಾದರೂ ಮನೇಲೇ ಬಟ್ಟೆ ವ್ಯಾಪಾರ ಮಾಡ್ಬೋದು ಅಂದರೆ ಈ ರೀತಿ ಮಾಡಿ, ಈ ಜಾಗದಲ್ಲಿ ತಗೊಬನ್ನಿ, ಯಾರೂ ಹೇಳ್ಕೊಡಲ್ಲ. ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಮನೇಲೇ, ಸರಿನಾ? ನಾವು ನಮ್ಮ ಹಸ್ಬೆಂಡ್ಗೂ ಕೂಡ ಹೇಳಬಾರ್ದು ನಮ್ಮ ಹತ್ರ ಇಷ್ಟು ದುಡ್ಡಿದೆ ಅಂತ. ನಾನು ನಿಜ ನನ್ನ ಹಸ್ಬೆಂಡ್ಗೂ ಕೂಡ ಹೇಳಲ್ಲ. ಇಷ್ಟು ವರ್ಷದಲ್ಲಿ ನನ್ನ ಹತ್ರ ಇಷ್ಟು ದುಡ್ಡಿದೆ, ನಾನು ಇಷ್ಟು ಎತ್ತಿಟ್ಟಿದ್ದೀನಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ಅವ್ರು ನೀನು ಹೇಳೋದಿಲ್ಲ ಅಲ್ವಾ, ಅಷ್ಟಿಕ್ಕಿರ್ತೀಯ ಇಷ್ಟಿಕ್ಕಿರ್ತೀಯ ಅಂತಾರೆ. ಇಲ್ಲ ರೀ, ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಾನು ಅವ್ರ ಹತ್ರ ತೊಗೊತಾನೆ ಇರ್ತೀನಿ ಹೊರತು ನನ್ನ ಹತ್ರ ದುಡ್ಡಿದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಹೇಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಖರ್ಚಾಗ್ಬಿಡುತ್ತೆ. ನಮ್ಮ ಹಸ್ಬೆಂಡ್ಗಳಿಗೆ ಏನು ಮಾಡ್ತಾರೆ, ದುಡ್ಡು ಎಷ್ಟಿದ್ರು ಖರ್ಚು ಮಾಡ್ತಾರೆ, ಅವ್ರು ಸೇವಿಂಗ್ಸ್ ಮಾಡೋ ಇದಿರಲ್ಲ. ಏನು ಇವತ್ತು ತಿನ್ನಬೇಕು, ಇವತ್ತು ಚೆನ್ನಾಗಿರ್ಬೇಕು ಅನ್ನೋದೊಂದು ಅಷ್ಟೇ ಗೊತ್ತಿರುತ್ತೆ. ಫ್ಯೂಚರ್ ಬಗ್ಗೆ ಅಷ್ಟು ಥಿಂಕ್ ಮಾಡಲ್ಲ ಹಸ್ಬೆಂಡ್ಗಳಲ್ವಾ. ನಿಮ್ಮ ಮನೇಲೂ ಅದೇ ರೀತಿ ಇರ್ತಾರೆ. ನೀವು ಅದೇ ರೀತಿ ಎಲ್ಲ ಹೆಣ್ಮಕ್ಳು ಚುರುಕಾಗಿ ಸೇವಿಂಗ್ಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ಯಾವ ರೀತಿ ನಾವು ದುಡಿಬೋದು, ಯಾವ ರೀತಿ ಸೇವಿಂಗ್ಸ್ ಮಾಡ್ಬೋದು, ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಲ್ಲಿ ಪ್ರಾಫಿಟ್ ಜಾಸ್ತಿ ಇದೆ, ಎಲ್ಲಿ ಕಡಿಮೆ ಬರ್ತಿದೆ. ಗೋಲ್ಡಲ್ಲೂ ಅಷ್ಟೇ, ನೀವು ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಕಟ್ಟಿಸ್ಕೊತಾರೆ. ಒಂದೊಂದು ಕಡೆ ಸ್ಕೀಮ್ ಚೆನ್ನಾಗಿರುತ್ತೆ, ಒಂದೊಂದು ಕಡೆ ಸ್ಕೀಮ್ ಚೆನ್ನಾಗಿರಲ್ಲ. ನೀವು ಸ್ಕೀಮು ವೇಸ್ಟೇಜು ಅದೆಲ್ಲ ಯಾವ ಕಡೆ ಕಡಿಮೆಗೆ ವೇಸ್ಟೇಜು, ನಿಮ್ಮ ಬಂಗಾರಕ್ಕೆ ವೇಸ್ಟೇಜ್ ಎಲ್ಲ ಕಡಿಮೆ ಸಿಗುತ್ತಲ್ಲ ಅಂಥ ಜಾಗದಲ್ಲಿ ನೀವು ನೋಡಿ ಮಾಡಿ ಗೋಲ್ಡನ್ನ ಕಟ್ಟಿ. ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೋದು, ಒಂದು ಸಾವಿರ ಎರಡು ಸಾವಿರ ನಿಮ್ಮ ಕೈಲಿ ಆದಷ್ಟನ್ನ ಕಟ್ಕೊಂಡು ಹೋಗಿ, ಸರಿನಾ? ಹೇಳಿದ್ದೀನಿ L I C bonds, insurance bonds ಎಲ್ಲನೂ ಮಾಡಿಸ್ಕೋಬೇಕಂತ ಹೇಳಿದ್ದೀನಲ್ಲ, ಅದೆಲ್ಲ ಮಾಡಿಸಿ. ಫ್ಯೂಚರ್ಗೆ ಚೆನ್ನಾಗಿರ್ಬೇಕಂದ್ರೆ ನಾವು ಇದೆಲ್ಲ ಮಾಡಲೇಬೇಕು. ಯಾರೂ ಕೂಡ ಬಂದು ಕೈ ಹಿಡಿಯೋದಿಲ್ಲ. ನೀವು ಇದೇ ದಾರಿಲೇ ಹೋಗಬೇಕು, ನೀವು ಚೆನ್ನಾಗಿರಬೇಕು ಅಂತ ಯಾರೂ ಹಾರೈಸಲ್ಲ. ಹೋಗ್ರಿ ನೀವು ಚೆನ್ನಾಗಿರಿ ಅಂತ ಯಾರೂ ಹಾರೈಸಲ್ಲ. ಎಲ್ಲರೂ ಕೂಡ ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ನಾವು ನಮ್ಮ ಲೈಫಲ್ಲಿ ಬ್ಯುಸಿಯಾಗಿರಬೇಕು. ನಾವು ಏನಾದರೂ ಒಂದು ಸಾಧಿಸ್ಬೇಕು, ಏನಾದರೂ ಮಾಡಬೇಕಂದ್ರೆ ಏನಾದರೂ ಒಂದು ಮಾಡಲೇಬೇಕಲ್ವ ಅಂತ ಯೋಚನೆ ಮಾಡಿ ಸ್ವಲ್ಪ ಹೆಜ್ಜೆನ ಇಡಿ ಅಂತ ಹೇಳ್ತೀನಿ. ನಾನು ಕೂಡ ಒಂದು ಹತ್ತು ಸಾವಿರವರೆಗೂ ಕೂಡ ಹಾಕ್ತೀನಿ ಅಂದ್ಕೊಳ್ಳಿ. ಈಗ ಅಪ್ಪ ಅಮ್ಮ ಖರ್ಚಿಗೆ ಕಾಸು ಕೊಡ್ತಾರೆ, ನನ್ನ ಹಸ್ಬೆಂಡ್ ಸ್ವಲ್ಪ ಸ್ವಲ್ಪ ಕಾಸನ್ನ ಕೊಡ್ತಾರೆ. ಐದರಿಂದ ಹತ್ತು ಸಾವಿರ ಕುಡಿಕೊಂತೀನಿ, ಹತ್ತರಿಂದ ಇಪ್ಪತ್ತು ಸಾವಿರ ಕುಡಿಕೊಂತೀನಿ, ಎರಡು ಗ್ರಾಮ್ ಬಂಗಾರನ ತಂದಿಟ್ಕೊತೀನಿ. ಎರಡು ಗ್ರಾಮ್ ಬಂಗಾರ ಈಗ ಇಪ್ಪತ್ತು ಸಾವಿರ ಅಂದ್ಕೊಳ್ಳಿ, ಇಪ್ಪತ್ತೂವರೆ ಇಪ್ಪತ್ತೂವರೆ ಇಪ್ಪತ್ತೊಂದು ಸಾವಿರ ಇದೆ, ಇಪ್ಪತ್ತು ಸಾವಿರ ಅಂದ್ಕೊಳ್ಳಿ. ಅದು ನೆಕ್ಸ್ಟ್ ಇನ್ನೊಂದು ಆರು ತಿಂಗಳು ನೋಡಿ ಹದಿನೈದು ಸಾವಿರ ಆಗಿರುತ್ತೆ. ಅಲ್ಲಿಗೆ ಎಷ್ಟಾಯಿತು? ನೀವು ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹತ್ತು ಸಾವಿರ ಲಾಭ ಬಂದಿರುತ್ತೆ, ಮೂವತ್ತು ಸಾವಿರ ಆಗಿರುತ್ತಲ್ವ? ಅದೇ ರೀತಿ ನಾವು ಅನ್ಕೊತೀವಿ, ನಮ್ಮ ಕೈಲಿ ಬಂಗಾರ ತೆಗಿಯೋಕ್ಕಾಗೋಲ್ಲ, ಹತ್ತು ಸಾವಿರ ಆಗ್ಬಿಟ್ಟಿದೆ ಅಂತ ಅನ್ಕೊತೀವಿ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಈಗ ಹತ್ತು ಸಾವಿರ, ಎರಡು ಸಾವಿರದ ಮೂವತ್ತು ಬರೋಷ್ಟರಲ್ಲಿ ಇಪ್ಪತ್ತು ಸಾವಿರ ಆಗೋಗಿರುತ್ತೆ ಬಂಗಾರ. ಹಾಗಾಗಿ ಒಂದೊಂದೇ ಹತ್ತತ್ತು ಸಾವಿರ ರೂಪಾಯಿ ಆಗಲಿ, ಒಂದೊಂದು ಗ್ರಾಮ್ ಆದರೂ ಎರಡೆರಡು ಗ್ರಾಮ್ಗೆ ಆಗಲಿ ಒಂದು ಉಂಗುರ, ಪ್ಲೈನಲ್ಲಿ ಒಂದು ಉಂಗುರ, ಇಲ್ಲ ಒಂದು ಎರಡು ಗ್ರಾಮು ಎರಡೂವರೆ ಗ್ರಾಮಲ್ಲಿ ಒಂದು ವಾಲೆ, ಈ ರೀತಿ ಸೇವ್ ಮಾಡಿ ಇಟ್ಕೊಬೋದು. ಯಾಕಂದರೆ ಹೆಣ್ಮಕ್ಳಿದ್ದಾರೆ ಅಂದರೆ ನಮಗೆ ಏನಾದರೂ ಬಂಗಾರ ಇರಲೇಬೇಕು. ಹೊರಗಡೆ ಹೋಗ್ತೀವಂದರೆ ಚೀಪ್ ಆ್ಯಂಡ್ ಬೆ ಚೀಪಾಗಿ ನೋಡ್ತಾರೆ, ಏನು ಬಂಗಾರ ಇಲ್ಲ ಹಾಕ್ಕೊಂಡು ಹೋಗಿದಂತೆ. ಇವಾಗೆಲ್ಲ ನಿಜ ಅದೇ ರೀತಿ ಇದ್ದಾರೆ. ಯಾಕಂದರೆ ನನ್ನ ಸಂಬಂಧಿಕರೇ ಆ ರೀತಿ ನನ್ನ ಹತ್ರ ನಡ್ಕೊಂಡಿದ್ದಾರೆ, ಏನು ಬಂಗಾರ ಇಲ್ಲದೆ ಇರುವಾಗ ಗೊತ್ತಾ, ಭಾಳ ಬೇಜಾರು ಮಾಡಿದ್ದಾರೆ. ಹಾಗಾಗಿ ಭಾಳ ಪಾಠ ಕಲ್ತ್ಬಿಟ್ಟಿದ್ದೀನಿ ನಾನು ಲೈಫಲ್ಲಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬುದ್ಧಿ ಇದೆ ಅಂತ ಹೇಳ್ಬೋದು. ಬೆಳೆದು ಬಂದಿರೋ ರೀತಿ, ತಾಯಿ ಮನೇಲೂ ಕಷ್ಟ, ಗಂಡನ ಮನೇಲೂ ಕಷ್ಟ, ಮಿಡಲ್ ಕ್ಲಾಸ್ ಲೈಫು, ಜೀವನದಲ್ಲಿ ಸೇವಿಂಗ್ಸ್ ಮಾಡಬೇಕು, ಮಕ್ಕಳನ್ನ ಸಾಕಬೇಕು, ನಾನು ಚೆನ್ನಾಗಿ ಜೀವನ ಮಾಡಬೇಕು, ನನ್ನ ಮಕ್ಕಳು ನಾನು ಎಲ್ಲ ಚೆನ್ನಾಗಿರಬೇಕು ಅನ್ನೋ ಥಿಂಗ್ಸ್ ಅಷ್ಟೇ ನನಗೆ. ನೀವು ಕೂಡ ಅದೇ ರೀತಿ ಒಳ್ಳೆ ಪ್ಲ್ಯಾನ್ ಮಾಡಿಕೊಂಡು ಜೀವನನ ಮಾಡಿ ಅಂತ ಹೇಳ್ತೀನಿ. ಇಷ್ಟೇ ಈ ವ್ಲಾಗು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನಾನು ಯಾವ ರೀತಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ನೀವು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಲ್ಲ. ಅಕಾಡೆಮಿ ಯಾವುದು ಏನು ಪ್ರತಿಯೊಂದು ನೆಕ್ಸ್ಟ್ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಇವಾಗ ನಾನು ಅಕಾಡೆಮಿಗೆ ಜಾಯ್ನ್ ಆಗಿದ್ದಕ್ಕೆ ಸಾವಿರ ಸಬ್ಸ್ಕ್ರೈಬರ್ ಆಗೋದ್ರ, ಈಗ ತರ್ಟಿ ಫೈವ್ ವೀಡಿಯೋ ಅಲ್ಲ, ಒಂದು ತರ್ಟಿ ಫೈವ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈಗ ಒಂದೇನು ಫಿಫ್ಟಿ ಮೆಂಬರ್ಸ್ ಸಬ್ಸ್ಕ್ರೈಬರ್ ಆದರೆ ತೌಸಂಡ್ ಸಬ್ಸ್ಕ್ರೈಬರ್ ಆಗೋದ್ರು. ನಾನು ಏನಾದರೂ ಅಕಾಡೆಮಿಗೆ ಜಾಯ್ನ್ ಆಗಿ ತೌಸಂಡ್ ತರ್ಟಿ ಫೈವ್ ವೀಡಿಯೋಗೆ ತೌಸಂಡ್ ಸಬ್ಸ್ಕ್ರೈಬರ್ ಆಗೋದ್ರ, ಒಂದು ತಿಂಗಳಿಗೆ ನನ್ನ ಚಾನಲ್ಗೆ ತೌಸಂಡ್ ಆಯಿತಾ? ಈಗ ನಿಮ್ಗೆ ಗೊತ್ತಿರುತ್ತೆ thousand subscriber four thousand hour watch hour complete ಮಾಡಬೇಕು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಅದು ಒಂದು ವರ್ಷದೊಳಗಡೆ ಅಂತ ಇದೆಯಲ್ಲ. ಈಗ ನಾನು ಅಕಾಡೆಮಿಗೆ ಜಾಯ್ನ್ ಆಗಿದ್ದಕ್ಕೇ ನನಗೆ ಇವೆಲ್ಲ ಬೇಗ ಬೇಗ ಎಲ್ಲ ಸಬ್ಸ್ಕ್ರೈಬರು ವಾಚ್ ಅವರೆಲ್ಲ ಕಂಪ್ಲೀಟ್ ಆಯ್ತಾ ಅಂತ ನೀವು ಅನ್ಕೋಬೋದು. ನೆಕ್ಸ್ಟ್ ವೀಡಿಯೋ ಒಂದು ಅಪ್ಲೋಡ್ ಮಾಡ್ತೀನಿ. ನನಗೇನಾದರೂ ಅವ್ರು ಇನ್ಫಾರ್ಮೇಷನ್ ಕೊಟ್ಟು ಯಾವ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ರು, ಇದ್ರ ಬಗ್ಗೆ ಯಾವ ಅಕಾಡೆಮಿ ಏನು ಎಷ್ಟು ಅಮೌಂಟ್ನ ಕಟ್ಟಿದೆ ಅದನ್ನೆಲ್ಲ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಹೇಳ್ತೀನಿ, ಸರಿನಾ? ಆ ವಿಡಿಯೋನು ಕೂಡ ವೀಕ್ಷಿಸಿ. ನೆಕ್ಸ್ಟ್ ಅದೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಸೀರೆ ಸೀರೆ ಬಿಸ್ನೆಸ್ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ನೋಡ್ಕೊಳ್ಳಿ ಯಾವ ರೀತಿ ಅಂತ, ನಿಮಗೂ ಯಾವುದಾದ್ರು ಒಂದು ಐಡಿಯಾ ಸಿಗುತ್ತೆ. ಕೆಲಸ ಮಾಡಬೇಕು, ಯಾವುದಾದ್ರೂ ಇವೆರಡರಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂತ ಅನಿಸಿದ್ರೆ ನೀವು ಜಾಯ್ನ್ ಆಗ್ಬೋದು, ಅದೇ ಕೆಲಸನ ಮಾಡ್ಬೋದು ಅಷ್ಟೇ. ಇಲ್ಲಿ ಗಂಟ ನನ್ನ ವೀಕ್ಷಿಸಿದ್ದಕ್ಕೆ, ನನ್ನ ಚಾನಲ್ನ ನೋಡಿದ್ದಕ್ಕೆ ತುಂಬ thanks. ಎಲ್ಲರಿಗೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.